ಬೆಳಗಾವಿ ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆ ಸಹಯೋಗದಲ್ಲಿ ಪ್ರವಾಸೋದ್ಯಮ ಹಾಗೂ ಪರಿವರ್ತನೆ ಎಂಬ ಸಂದೇಶದೊಂದಿಗೆ ಇಂದು ವಿಶ್ವ ಪ್ರವಾಸೋದ್ಯಮ ದಿನ ಆಚರಿಸಲಾಯಿತು. ರಾಜಗುರು ಸಂಸ್ಥಾನ ಕಲ್ಮಠದ ಮಡಿವಾಳ ರಾಜಯೋಗೇಂದ್ರ ಮಹಾಸ್ವಾಮೀಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕ ಬಾಬು ಸಾಹೇಬ ಪಾಟೀಲ, ಪ್ರವಾಸೋದ್ಯಮ ಇಲಾಖೆ ಉಪನಿರ್ದೇಶಕ ಸದಾಶಿವ ಬಡಗೇರ, ಪ್ರಾಚ್ಯವಸ್ತು ಸಂಗ್ರಹಾಲಯದ ಉಪನಿರ್ದೇಶಕ ರಾಘವೇಂದ್ರ, ಕೆಜಿಐಡಿ ಇಲಾಖೆ ಉಪನಿರ್ದೇಶಕ ಸುರೇಶ ತಾರಿಹಾಳ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಇದೇ ವೇಳೆ ಪ್ರಶಸ್ತಿ ಪತ್ರ ವಿತರಿಸಲಾಯಿತು. ರಾಣಿ ಚೆನ್ನಮ್ಮ ಕೋಟೆಯಿಂದ ಪ್ರವಾಸಿ ಜಾಥಾ ನಡೆಸಲಾಯಿತು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಬಳಿಕ ರಾಜಯೋಗೇಂದ್ರ ಮಹಾಸ್ವಾಮಿ ಅಧ್ಯಯನ, ಪರಿಸರ, ಬೆಟ್ಟ ಗುಡ್ಡ ಕಾಡು ವೀಕ್ಷಣೆ, ವಿವಿಧ ವಿಭಿನ್ನ ರೀತಿಯ ಸ್ಥಳಗಳ ವೀಕ್ಷಣೆ, ಹೀಗೆ ಎಲ್ಲವೂ ಪ್ರವಾಸ.
ಒಂದಿಷ್ಟು ದುಡಿಬೇಕು, ಸಂಪಾದನೆ ಮಾಡಬೇಕು. ಸಂಪಾದನೆ ಮಾಡಿದ್ದನ್ನು ಅತ್ಯಂತ ಒಳ್ಳೆಯ ರೀತಿಯಿಂದ ಉಪಯೋಗ ಮಾಡಬೇಕು. ಆ ಉಪಯೋಗ ಮಾಡೋದೇ ಪ್ರವಾಸ ಅಂತ.
ಪ್ರತಿಯೊಬ್ಬರೂ ಪ್ರವಾಸದಲ್ಲಿ ಆಸಕ್ತಿ ಬೆಳೆಸಿಕೊಳ್ಳಿ, ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸಿ ಎಂದರು.
ನೀವು ಯಾವುದೇ ಕ್ಷೇತ್ರ ಆಗಿರ್ಬೋದು, ಧಾರ್ಮಿಕ ಕ್ಷೇತ್ರ ಆಗಿರ್ಬೋದು, ನಿಸರ್ಗ ನಾವೆಲ್ಲ ಬೇರೆ ಬೇರೆ ಅಧ್ಯಯನಕ್ಕಾಗಿರ್ಬೋದು, ಇಲ್ಲೆಲ್ಲ ನಿಸರ್ಗದ ನೋಡಲಿಕ್ಕಾಗಿರ್ಬೋದು, ಕೋಟೆ ಕೊತ್ತಲಗಳನ್ನು ನೋಡಲಿಕ್ಕೆ ಆಗ್ಬೋದು, ಯಾವುದನ್ನು ನೋಡ್ಲಿಕ್ಕೆ ಹೋಗ್ತೇವೆ, ನಮ್ಮ ಖುಷಿಗಾಗಿ ನಾವು ನೋಡಲಿಕ್ಕೆ ಹೋಗಬೇಕು.
ಶಾಸಕ ಬಾಬು ಸಾಹೇಬ ಪಾಟೀಲ, ಪ್ರವಾಸೋದ್ಯಮ ಬೆಳೆದರೆ ಅಭಿವೃದ್ಧಿ ಸಾಧ್ಯ, ಉದ್ಯೋಗಾವಕಾಶಗಳು ಹೆಚ್ಚುತ್ತವೆ, ಆರ್ಥಿಕ ಸಬಲತೆ ಲಭಿಸುತ್ತದೆ. ಗೋವಾದಂತಹ ಪ್ರದೇಶಗಳು ಪ್ರವಾಸೋದ್ಯಮವನ್ನೇ ಹೆಚ್ಚು ಅವಲಂಬಿಸಿ ಬೆಳೆಯುತ್ತಿದ್ದು, ಎಲ್ಲಾ ಕಡೆ ಪ್ರವಾಸೋದ್ಯಮ ಬೆಳೆಯಬೇಕು ಎಂದರು.
ಆರ್ಥಿಕತೆ ಕೂಡ ಇಂಪ್ರೂವ್ ಆಗಕ್ಕೆ ಸಾಧ್ಯ ಆಕೈತಿ, ಸಾಕಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡೋಕ್ಕೆ ಸಾಧ್ಯ ಆಕೈತಿ. ಅದಕ್ಕೆ industry, tourism is not a department, it will be a big industry in coming days.
Raghavendra, ಪೂರ್ವಿಕರು ಪ್ರವಾಸೋದ್ಯಮವನ್ನು ತೀರ್ಥಯಾತ್ರೆ ಹೆಸರಿನಲ್ಲಿ ಮಾಡುತ್ತಿದ್ದರು, ಕಾಶಿ, ರಾಮೇಶ್ವರದಂತಹ ಸ್ಥಳಗಳಿಗೆ ತೆರಳುತ್ತಿದ್ದರು ಎಂದರು.
ತೀರ್ಥಯಾತ್ರೆಯನ್ನು ಮಾಡ್ತಾ ಇದ್ರು. ಆ ನಂತರ ಕೆಲವೊಂದು ಬೌದ್ಧ ಮಠಗಳಿಗೆ ಹೆಚ್ಚು ಜನತೆ ಬೌದ್ಧ ಮಠಗಳಿಗೆ ಭೇಟಿ ನೀಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಬರ್ತಿದ್ರು. ಮತ್ತೆ ಪ್ರಾಚೀನ ಕಾಲದಲ್ಲೇ ನಮ್ಮ ಭಾರತಕ್ಕೆ ವಿದೇಶಿ ಪ್ರವಾಸಿಗರು ಕೂಡ ಬಂದಿರೋದು ನಮಗೆ ಕಂಡು ಬರ್ತದೆ.